ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಿಪಿ ಯೋಗೀಶ್ವರ್ ಪರವಾಗಿ ಇಂದು ಮನೆ ಮನೆಗೆ ತೆರಳಿ ಮತಯಾಚಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷ ನಮ್ಮ ರಾಜ್ಯದಲ್ಲಿ ನುಡಿದಂತೆ ನಡೆದಿದೆ. 5 ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿದೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಿಪಿ ಯೋಗೀಶ್ವರ್ ಗೆಲ್ಲುವುದು ನಿಶ್ಚಿತ.
ಉಪಚುನಾವಣೆ ನಡೀತಾ ಇದೆ, ಬಹಿರಂಗ ಪ್ರಚಾರ ಇವತ್ತು ಅಂತ್ಯ ಆಗ್ತಾ ಇದೆ, ಚನ್ನಪಟ್ಟಣದಲ್ಲಿ ನಡೀತಾ ಇದೆ. ನೀವು ಸಹ ಬಂದಿದ್ದೀರಿ, ಏನ್ ಹೇಳ್ತೀರಾ ಮಂಜುನಾಥ್?
ಏನು ಇವತ್ತು ಎಲೆಕ್ಷನ್ ನಡೀತಾ ಇದೆ, ಯೋಗೇಶ್ವರು ಖಂಡಿತ ಗೆಲ್ತಾರೆ. ಯಾಕೆಂದ್ರೆ ಅವರು ಮಾಡಿರೋಂಥ ಕೆಲಸಗಳು, ನೀರಾವರಿ ಯೋಜನೆಗಳಿದೆಯಲ್ಲ, ಆ ನೀರಾವರಿ ಯೋಜನೆಗಳು ಇರೋದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡಿರೋದ್ರಿಂದ ನಮ್ಮ ಪಕ್ಷದ್ದು ಸರ್ಕಾರ ಇದೆ, ಒಳ್ಳೆ ನಮ್ದು 5 ಗ್ಯಾರಂಟಿಗಳು ಯೋಜನೆಗಳು ಇದೆ. ಅದ್ರ ಜೊತೆಗೆ ಅವರು ನೀರಾವರಿ ಕೆಲಸ ಮಾಡಿದ್ದಾರೆ, ಅದರಿಂದ ಅವ್ರು ಗೆಲ್ತಾರೆ. ಏನು
ಸರ್, 3 ಚುನಾವಣೆ ರಾಜ್ಯದಲ್ಲಿ ನಡೀತಾ ಇದೆ, 3ಕ್ಕೆ 3ರಲ್ಲಿ ಎಷ್ಟು ಗೆಲ್ಬೋದು ಸರ್ ನಿರೀಕ್ಷೆ ಇದೆ?
3 ಗೆಲ್ತೀವಿ ನಾವು.
ಚನ್ನಪಟ್ಟಣದ ಮತದಾರರಿಗೆ ಏನ್ ಹೇಳ್ತೀರಾ?
ಚನ್ನಪಟ್ಟಣ ಮತದಾರರಿಗೆ ಹೇಳೋದು ಇಷ್ಟೇ, ನಾವು ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, DK Shivakumar ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯೋಗೇಶ್ವರು ಮೊದಲು ಈ ಹಿಂದೆ 2 ಸತಿ ಸೋತಿದ್ದಾರೆ. ಒಳ್ಳೆ ಮೊದಲು MLA ಆಗಿ ಒಳ್ಳೆ ಕೆಲಸ ಮಾಡಿ ನೀರಾವರಿ ಯೋಜನೆ ಎಲ್ಲ ಕೆಲಸ ಮಾಡಿದ್ದಾರೆ, ಡ್ಯಾಮ್ಗಳು ಕಟ್ಟಿ ಎಲ್ಲ ನೀರು ಜನಗಳಿಗೆ ನೀರು ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಿಂದ ಅವರು ಗೆಲ್ತಾರೆ.